ಮೂವತ್ತು ವರ್ಷದಿಂದ ಆರ್ ಎಸ್ ಎಸ್ ಅಲ್ಲಿ ಕೆಲಸ ಮಾಡಿದಂತ ನಿಂಬಸಪ್ಪ ಬಾಣದವರು ಇವತ್ತು ಆರ್ ಎಸ್ ಎಸ್ ಮೇಲೆ ಕಾಂಗ್ರೆಸ್ ಮೆಚ್ಚಿ ಕಾಂಗ್ರೆಸ್ ಆರ್ ಎಸ್ ಎಸ್ ಕಾಂಗ್ರೆಸ್ ಸಾಕ್ಷಿಯಾಗಿ ಕಾಂಗ್ರೆಸ್ನಲ್ಲಿ ಹಿಂದುತ್ವ ಹಿಂದುತ್ವ ಬಗ್ಗೆ ಒಳ್ಳೆಯ ಸ್ತ್ರೀ ಇದಾದ ನಿಂಬಸಪ್ಪ ಬಾಣದವರಿಗೆ ನಮ್ಮ ನರಗುಂದ್ ಬ್ಲಾಕ್ ಹಾಗೂ ಒಳ ಬ್ಲಾಕ್ ವತಿಯಿಂದ ಎಲ್ಲ ಕಾರ್ಯಕರ್ತರಾಗಿ ನನ್ನ ನಾಯಕ ಪಕ್ಷಕ್ಕೆ ಸೇರ್ಪಡೆ ಹಾಕ್ತಾರೆ ಅವ್ರನ್ನ ಪಕ್ಷಕ್ಕೆ ಬ್ಲಾಕ್ ಅಧ್ಯಕ್ಷರಂತ ಕೋರಿ ಸ್ವಾಗತ ಮಾಡಬೇಕುಗೋಡು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಪ್ರಕಾಶ್ ಕರಿಮೇರಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಆಮೇಲೆ ತದನಂತರ ಮತ್ತೆ ಸೇರ್ಪಡೆ ಮಾಡೋಣ ಸಾಂಕೇತಿಕ ಸಾಕಿಗ ಕಾರ್ಯಕ್ರಮ ಪ್ರಾರಂಭ ಮಾಡ್ತೇವೆ ದಯವಿಟ್ಟು ಸಾಕಲ್ಲ ಮೆಣಸಿಗಿ ಗ್ರಾಮದ ಮೂವತ್ತು ವರ್ಷದ ಆರ್ ಎಸ್ ಎಸ್ ಅಲ್ಲಿ ಕೆಲಸ ಮಾಡಿದಂತ ನಿಮ್ಗೆ ಪಕ್ಷಕ್ಕೆ ಸೇರ್ಪಡೆ ಆಗ್ತದೆ ಅವರನ್ನ ಪಕ್ಷಕ್ಕೆ ನಮ್ಮ ಬ್ಲಾಕ್ ಅಧ್ಯಕ್ಷರಂತ ಕೋರವರು ಸ್ವಾಗತ ಮಾಡಬೇಕು ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಪ್ರಕಾಶ್ ಕರಿಮೇರಿ ಕೂಡ ವೇದಿಕೆ ಮೇಲೆ ಬರಬೇಕು ಆಮೇಲೆ ತದನಂತರ ಮತ್ತೆ ಸೇರ್ಪಡೆ ಮಾಡೋಣ ಸಾಂಕೇತಿಕ ಸಾಖ ಕಾರ್ಯಕ್ರಮ ಪ್ರಾರಂಭ ಮಾಡ್ತೇವೆ ¡Y esto!

ನನಗೆ ಒಂದು ಎರಡು ಮಾತನ್ನು ಮುಗಿಸ್ತೀನಿ ನೀವು ಎಲ್ಲರೂ ಕೂಡಿ ನಮ್ಮ ಸಂಯುಕ್ತ ಪಾಟೀಲ್ ಮೇಡಮ್ ಆರಿಸ್ಕೊಂಡು ಬರ್ಬೇಕಂತ ಹೇಳಿ ಎಲ್ಲರಿಗೆ ತಮ್ಮಲ್ಲಿ ಕೆಳಕಳದಿಂದ ತಿಳ್ಕೊಳ್ತೀನಿ ಜೈ ಜಯ